Hello everyone, welcome to Anu's Kitchen and Vlog. ಇವತ್ತಿನ ಎಪಿಸೋಡ್ನಲ್ಲಿ ನಾವು ಸಂಕ್ರಾಂತಿ ಸ್ಪೆಷಲ್ ಆದ ಎಳ್ಳು ಬೆಲ್ಲನ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಂಕ್ರಾಂತಿ ಸ್ಪೆಷಲ್ ಎಳ್ಳು ಮಾಡೋದಕ್ಕೆ ನಾನು ಅರ್ಧ ಕೆಜಿ ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಸೊ ಇದು ಒಂದು ಬಾಣಲಿ ಸ್ವಲ್ಪ ಬಿಸಿ ಆಗೋ ಗಂಟ ನಾನು ಕಾದಿದ್ದು, ಆಮೇಲೆ ಎಳ್ಳನ್ನ ಹಾಕ್ಕೊಂಡೆ. ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ಗಂಟ ನಾವು ಇದನ್ನು ಫ್ರೈ ಮಾಡ್ಕೊತಾನೆ ಇರಬೇಕು. ಡ್ರೈ ಫ್ರೈ ಇದು, ಎಣ್ಣೆ ಏನೂ ಹಾಕಂಗಿಲ್ಲ. ಸಿಮ್ಮಲ್ಲಿ ಇಡಬೇಕು ಗ್ಯಾಸು, ಇಲ್ಲ ಅಂದರೆ ಎಳ್ಳು ಸೀದೋಗ್ಬಿಡುತ್ತೆ. ಎಳ್ಳು ಹುರಿದಿದ್ದಾಗಿದೆ ನೋಡಿ, ನಾನು ಮುಟ್ಟು ನೋಡ್ಬೋದು. ಇದು ಉಗುರು ಬೆಚ್ಚಾಗೋಷ್ಟು ನಾನು ಹುರ್ಕೊಂಡಿದ್ದೀನಿ. ಇವಾಗ ಇದು ಎಳ್ಳು ಹುರಿದಾಗಿದೆ. ಸೊ ನಾವಿವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ನಾನಿವಾಗ ಅದು ಹುರಿದಿರೋ ಎಳ್ಳನ್ನ ಒಂದು ಸಪ್ರೇಟ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಎಳ್ಳು ಹುರಿದಿದ್ದಾದಮೇಲೆ ನಾನು ಕಡಲೆಕಾಯಿ ಬೀಜನ ತೊಗೊಂಡಿದ್ದೀನಿ. ಸೊ ಅದನ್ನು ನಾನು ಸೇಮ್ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ಎಳ್ಳು ಎಷ್ಟು ತೊಗೊಂಡಿದ್ದೀನಿ, ಅರ್ಧ ಕೆಜಿ ಎಳ್ಳು ತೊಗೊಂಡಿದ್ದೆ. ಸೊ ಕಡಲೆಕಾಯಿ ಬೀಜನೂ ಕೂಡ ನಾನು ಹಾಫ್ ಕೆಜಿನೇ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಹಸಿ ವಾಸನೆ ಹೋಗೋ ಗಂಟ ಡ್ರೈ ಫ್ರೈ ಮಾಡಬೇಕು. ಒಂದು 2ರಿಂದ 3 ನಿಮಿಷ ಸಾಕು. ಎಳ್ಳು ಕೂಡ ನಾನು 2 ನಿಮಿಷ ಹುರ್ಕೊಂಡೆ. ಸೊ ಅದನ್ನು ಬೆಚ್ಚಗಾದ್ಮೇಲೆ ನಾನು ಒಂದು ಬೌಲ್ಗೆ ಹಾಕಿಟ್ಟೆ. ಅದೇ ಥರ ಕಡಲೆಕಾಯಿ ಬೀಜನೂ ಫ್ರೈ ಮಾಡ್ಕೊಬೇಕು. ನಿಮಗೆ ಗೊತ್ತಾಗುತ್ತೆ ಅದು ಹೇಗೆ ಯಾವಾಗ ಫ್ರೈ ಆಗುತ್ತೆ ಅದು ಪ್ರಮಾಣ ಅಂದರೆ, ಕಡಲೆಕಾಯಿ ಬೀಜ ಮತ್ತು ಚಿಪ್ಪೆ ಎರಡೂ ಸಪ್ರೇಟ್ ಆಗುತ್ತೆ ಆವಾಗ. ಸೊ ಆವಾಗ ಅದು ಬೀಜ ಹುರಿದಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ನಿಮಗೆ ಗೊತ್ತಾಗ್ತಾ ಇದೆ ನೋಡಿ, ಅದು ಬಣ್ಣ ಹೇಗೆ ಚೇಂಜ್ ಆಗ್ತಾ ಇದೆ ಅಂತ. ಸ್ವಲ್ಪ ಬ್ರೌನಿಷ್ ಕಲರ್ ಆಗ್ತಾ ಇದೆ. ಜೊತೆಗೆ ಅದು ಚಿಪ್ಪೆ ಕೂಡ ಸಪ್ರೇಟ್ ಆಗ್ತಾ ಇದೆ ಕಡಲೆಕಾಯಿ ಬೀಜದಿಂದ. ಸೊ ಇದು ಇವಾಗ ಹುರ್ಕೊಂಡಿದ್ದೀನಿ ನಾನು. ಇದು ಸಪ್ರೇಟಾಗಿ ನಾನು ಮಿಕ್ಸ್ ಮಾಡ್ತಾ ಇಲ್ಲ. ಸೊ ಇದು ಒಂದು ನಾನು ಮರದಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದ್ರದ್ದು ಇದೆಲ್ಲ ಸ್ಕಿನ್ ಎಲ್ಲ ತೆಗಿಬೇಕಲ್ಲ, ಪೀಲ್ ಆಗಬೇಕಲ್ಲ. ಅದಕ್ಕೆ ನಾನು ಈ ತಣ್ಣಗಾದಮೇಲೆ ನಾನು ಸ್ಕಿನ್ನೆಲ್ಲ ಪೀಲ್ ಮಾಡಿಕೊಂಡು ಅದ್ರ ಜೊತೆಗೆ ಸೇರಿಸ್ಕೊತೀನಿ. ಅದರಿಂದ ನಾನು ಇದು ಮರದೆಲ್ಲ ಹಾಕ್ಕೊಂಡಿದ್ದೀನಿ.
ಉರಿಯಲ್ಲ.
ನೆಕ್ಸ್ಟ್ ಇವಾಗ ನಾನು ಹುರ್ಗಡ್ಲೆ ಹಾಕ್ತಾ ಇದ್ದೀನಿ. ಸೇಮ್ ಇದನ್ನು ನಾನು ಅರ್ಧ ಕೆಜಿನೇ ತೊಗೊಂಡಿದ್ದೀನಿ ಹುರ್ಗಡ್ಲೆ. ಇದನ್ನು ನಾನು ಉಗುರು ಬೆಚ್ಚಲ್ಲೇ ಹುರ್ಕೊತೀನಿ. ಇದೆಲ್ಲ ಹುರ್ಕೊಳ್ಳೋದ್ರಲ್ಲಿ ನೀವು ಸಿಮ್ಮಲ್ಲೇ ಇಡಬೇಕು ಸ್ಟವ್ವು. ಇದೇನು 1 ನಿಮಿಷ ಹುರ್ಕೊಂಡ್ರೂ ಸಾಕಾಗುತ್ತೆ, ಯಾಕಂದರೆ ಉಗುರು ಬೆಚ್ಚ ಬೇಕಲ್ಲ ನಮಗೆ. ಇದು ಕಡಲೆ ಹುರಿದಿರೋದಾಗಿದೆ. ಸೊ ನಾನು ಇದನ್ನು ಎಳ್ಳು ಹಾಕೊಂಡಿದ್ನಲ್ಲ, ಅದ್ರ ಜೊತೆಗೆ ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ ಇವಾಗ.
ಸೊ ನೆಕ್ಸ್ಟ್ ಎಳ್ಳಿಗೆ ಹಾಕಬೇಕಾಗಿರೋದು ಇದು ಒಣ ಕೊಬ್ಬರಿ. ನಾನು ಇದನ್ನು ಅರ್ಧ ಕೆಜಿ ಹೋಳು ತೊಗೊಂಡಿದ್ದೆ. ಹೋಳು ತೊಗೊಂಡು ನಾನು ಇಷ್ಟು ಸಣ್ಣ ಪೀಸಲ್ಲಿ ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನು ಏನು ಉರಿಯೋದು ಬೇಕಾಗಿಲ್ಲ. ಸೊ ಇದನ್ನು ಡೈರೆಕ್ಟಾಗಿ ನಾನು ಈ ಎಳ್ಳಿತ್ತಲ್ಲ, ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊತೀನಿ. ಒಬ್ಬೊಬ್ಬರು ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ, ಬಟ್ ಒಬ್ಬೊಬ್ಬರು ಮಾಡೋದು ಒಂದೊಂದು ಥರ ಇರುತ್ತೆ. ನಾವು ಯಾಕೆ ಇದೆಲ್ಲ ಹುರ್ದು ಆಮೇಲೆ ಮಾಡಬೇಕು ಅಂತಂದರೆ, ತುಂಬ ನೀವು ಎಷ್ಟು ದಿನ ಇಟ್ರು ಅದು ಬೇಗ ಸ್ಪಾಯ್ಲ್ ಆಗಲ್ಲ, ವಾಸನೆ ಬರಲ್ಲ. ಆದ್ದರಿಂದ ಸ್ವಲ್ಪ ಎಳ್ಳನ್ನ ಚೆನ್ನಾಗಿ ಹುರಿದು ಈ ಥರ ಮಾಡಿಕೊಂಡ್ರೆ ನಿಮಗೂ ತುಂಬ ದಿನ ಬಾಳಿಕೆ ಬರುತ್ತೆ, ತುಂಬ ದಿನ ಇಟ್ಟು ಕೂಡ ತಿನ್ಬೋದು. ಈಗ ನೆಕ್ಸ್ಟ್ ನಾವು ಬೆಲ್ಲನ ತೊಗೊಂಡಿದ್ದೀನಿ ನಾನು. ಇದು ನಾನೇನು ಕಟ್ ಮಾಡೋಕ್ಕೆ ಹೋಗಿಲ್ಲ, ಇದು ಅಂಗಡಿಯಲ್ಲೆಲ್ಲ ರೆಡಿಮೇಡ್ ಸಿಗುತ್ತೆ. ಸೊ ಇದನ್ನು ನಾನು ಹಾಫ್ ಕೆಜಿನೇ ತೊಗೊಂಡಿದ್ದೀನಿ. ಇದನ್ನು ಕೂಡ ಇದನ್ನು ಇದರಲ್ಲಿ ಮಿಕ್ಸ್ ಮಾಡಿಬಿಡೋಣ. ನೆಕ್ಸ್ಟ್ ನಾನು ಪೆಪ್ಪರ್ಮೆಂಟ್ನ ತೊಗೊಂಡಿದ್ದೀನಿ. ಇದು ಒಂದು 100 ಗ್ರಾಮ್ಸ್ ಇಲ್ಲ 150 ಗ್ರಾಮ್ಸ್ ತೊಗೊಂಡ್ರೆ ಸಾಕು. ಯಾಕಂದರೆ ಎಳ್ಳು ಸ್ವಲ್ಪ ಕಲರ್ಫುಲ್ಲಾಗಿರಲಿ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡು ಇದನ್ನು ಕೂಡ ನಾನು ಅದರಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪೆಪ್ಪರ್ಮೆಂಟ್ ಜೊತೆಗೆ ನಾನು ಇದು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಬರೀ ಒಂದು 200 ಗ್ರಾಮ್ಸ್ನ ತೊಗೊಂಡಿದ್ದೀನಿ. ಸೊ ಇದು ಕೂಡ ನಾನು ಅದ್ರ ಜೊತೆಗೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಕಡಲೆಕಾಯಿ ಬೀಜನ ನಾನು ಈ ಥರ ಚಿಪ್ಪೆ ಎಲ್ಲ ಕ್ಲೀನಾಗಿ ಪೀಲ್ ಮಾಡಿ ಇದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಓಕೆ, ನನಗೆ ಮಿಕ್ಸ್ ಮಾಡೋದಕ್ಕೆ ಅದರಲ್ಲಿ ಆಗಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಹಾಕಿ ಆಮೇಲೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಎಳ್ಳು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಮನೇಲಿ ಇದನ್ನು ಟ್ರೈ ಮಾಡಿಬಿಟ್ಟು ಎಳ್ಳು ಬೆಲ್ಲ ತಿಂದು ಸಂಕ್ರಾಂತಿ ಹಬ್ಬನ ಆಚರಿಸ್ಕೊಳ್ಳಿ.